ಹದಿನಾರು ರಂದು ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮ. ಹದಿನಾರರ ಶನಿವಾರದಂದು ಅನ್ನದಾನ ಮತ್ತು ಶನಿಮಹಾತ್ಮನ ಕಥೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ಕರೆ. ಚಿಂತಾಮಣಿ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಗರದ ಅಬ್ಬಗುಂಡು ರಸ್ತೆಯ ಮೆಹಬೂಬ್ ನಗರ ಸರ್ಕಲ್ ಮುಂಭಾಗದ ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಶನಿಮಹಾತ್ಮ ದೇವಸ್ಥಾನ ಅಂಗಳದಲ್ಲಿ ಆಗಸ್ಟ್ ಹದಿನಾರರ ಶನಿವಾರದಂದು ಮೇಸ್ತ್ರಿ ವೆಂಕಟರಾಯಪ್ಪ ಮತ್ತು ಮುನಿ ನಾರಾಯಣಪ್ಪ ರವರ ಕುಟುಂಬಸ್ಥರಿಂದ ವಿಶೇಷ ಪೂಜೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಗ್ರಹಾರ ಗೋವಿಂದರವರು ತಿಳಿಸಿದರು. ಆಗಸ್ಟ್ ಹದಿನಾರರ ಶನಿವಾರದಂದು ಬೆಳಗ್ಗೆ ಆರು ಗಂಟೆಯಿಂದ ವಿಶೇಷ ಪೂಜೆ ಕಾರ್ಯಕ್ರಮ ಇದ್ದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿಯವರೆಗೂ ಪ್ರಸಾದ ಹಾಗೂ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಂತರ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೂ ಶನಿಮಹಾತ್ಮನ ಹರಿಕತೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಶಿವಣ್ಣ, ಬಾಬು, ಕರವೇ ಮೋಹನ್, ಗೋಪಿನಾಥ್, ರಂಗನಾಥ್, ಅಪ್ಪಲ್ಲ, ಕೃಷ್ಣರಾವ್, ಕುಮಾರ, ಜಗ್ಗದೀಶ್ ಸೇರಿದಂತೆ ಮುಂತಾದವರು ಉಪಸ್ಥಿತಿಯಿದ್ದರು.
ಶನಿಮಹಾತ್ಮಂಗೆ ನಮಸ್ಕಾರ. ನಮ್ಮಪ್ಪ ಮುನ್ನಾಣಪ್ಪ ಮೇಸ್ತ್ರಿ, ನಮ್ಮ ದೊಡ್ಡಪ್ಪ ವೆಂಕಟರಾಯಪ್ಪ, ಅವ್ರ ಮಕ್ಕಳಾದ ನಾವು ಇದೇ ತಿಂಗಳು ಹದಿನಾರನೇ ತಾರೀಕು ಶನಿಮಹಾತ್ಮ ಕಥೆ ಇದೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಎಂಟು ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತದೆ. ಎಂಟರಿಂದ ಒನ್ ಅವರು ವೆಯ್ಟ್ ಮಾಡಿಬಿಟ್ಟು ಅದೇ ದಿವಸ ಒಂಬತ್ತರಿಂದ ಬೆಳಗ್ಗೆ ಐದು ಗಂಟೆವರೆಗೂ ಶನಿಮಹಾತ್ಮ ದೇವ ವಿಕ್ರಮರಾಜ ಕಥೆ ಇರುತ್ತದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆ ಜನ ಬಂದು ಹೋಗಬೇಕು. ನಮಸ್ಕಾರ. ಏನಪ್ಪ ಅಂದರೆ ವರ್ಷ ವರ್ಷ ನಾವು ಶನಿಮಹಾತ್ಮ ಕಥೆ ಮಾಡ್ತಾಯಿದ್ವಿ, ಅದೇ ಥರ ಈ ವರ್ಷನೂ ಮಾಡ್ತಾಯಿದ್ದೀವಿ. ಇದೇ ತಿಂಗಳಲ್ಲಿ ಹದಿನಾರನೇ ತಾರೀಕು ಅಂದರೆ ನಾಳಿದ್ದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ, ಪ್ರಸಾದ ಇರುತ್ತೆ. ಎಂಟರಿಂದ ನಿಲ್ಲಿಸ್ಬಿಟ್ಟು ಒನ್ ಅವರ್ ವೆಯ್ಟ್ ಮಾಡಿಬಿಟ್ಟು ಒಂಬತ್ತರಿಂದ ಬೆಳಗ್ಗೆ ಐದು ಗಂಟೆವರೆಗೂ ಶನಿಮಹಾತ್ಮ ವಿಕ್ರಮ ಮಹಾರಾಜ ಕಥೆ. ಹೆಚ್ಚಿನ ಸಂಖ್ಯೆ ಜನ ಬಂದು ದೇವ್ರಿಗೆ ಕೃಪೆ ಆಗಬೇಕು.
ಚಿಂತಾಮಣಿ ತಾಲೂಕಿನ ಭಕ್ತಾದಿಗಳಂತೆ ವಿನಂತಿ. ಚಿಂತಾಮಣಿ ತಾಲೂಕಿನ ಈಶ್ವರನ ದೇವಸ್ಥಾನದ ಹತ್ತಿರ ಬೆಳಗ್ಗೆ ಎಂಟರಿಂದ ಸಂಜೆ ಆರರವರೆಗೂ ಊಟದ ವ್ಯವಸ್ಥೆ ಇರುತ್ತದೆ. ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸುತ್ತೇವೆ.
ಚಿಂತಾಮಣಿಯ ಎಲ್ಲ ಭಕ್ತ ಸಮೂಹಕ್ಕೆ ನಮಸ್ಕಾರಗಳು. ಇವತ್ತಿನ ಒಂದು ಸುದ್ದಿಗೋಷ್ಠಿ ಕರೆದಿರುವಂಥ ವಿಚಾರ ಒಂದೇ, ನಾಗನಾಥೇಶ್ವರ ದೇವಸ್ಥಾನದ ಆವರಣದಲ್ಲಿ ನೆಲೆಸಿರುವ ಶ್ರೀ ಶನಿಮಹಾತ್ಮ ದೇವಾಲಯದಲ್ಲಿ ಬರುವ ಶನಿವಾರ ಅಂದರೆ ನಾಲ್ಕನೇ ಶನಿವಾರ ಹದಿನಾರನೇ ತಾರೀಕು ದಿನಕ ದಿನಾಂಕದಂದು ಇಲ್ಲಿ ಸುಮಾರು ವರ್ಷಗಳಿಂದ ಗೋವಿಂದಣ್ಣವ್ರ ತಂದೆಯವರು, ಅದ ತದನಂತರ ಇವರು ಸುಮಾರು ವರ್ಷಗಳಿಂದ ಪೂಜೆ ಕೈಂಕರ್ಯಗಳನ್ನು ನಡೆಸ್ಕೊಂಡ್ಬಂದಿದ್ದಾರೆ. ಪ್ರತಿ ವಾರನೂ ಒಂದೊಂದು ರೀತಿಯಾದಂಥ ಅಭಿಷೇಕಗಳು, ದೇವರಿಗೆ ಪ್ರಸಾದಗಳು, ಅನ್ನದಾನಗಳು ಮಾಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಹದಿನಾರನೇ ತಾರೀಕು ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಒಂಬತ್ತು ಗಂಟೆವರೆಗೂ ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ಅದರ ಜೊತೆಗೆ ಸ್ವಾಮಿಯವರಿಗೆ, ಶನಿ ಮಹಾರಾಜರವರಿಗೆ ಕಲ್ಯಾಣೋತ್ಸವವನ್ನು ಏರ್ಪಡಿಸಿದ್ದಾರೆ. ಅದರ ಜೊತೆಗೆ ರಾತ್ರಿ ಶ್ರೀ ರಾಜ ವಿಕ್ರಮಾದಿತ್ಯ ಅನ್ನೋ ಒಂದು ಶನಿ ಮಹಾರಾಜನ ಕಥೆಯನ್ನು ಏರ್ಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಅನ್ನದಾನವನ್ನು ಸ್ವೀಕರಿಸಿ ಎಲ್ಲರೂ ಶನಿ ಮಹಾರಾಜರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.